ನೋಡಿ, ಶಿವಮೊಗ್ಗ ಸಿಟಿಯಿಂದ 2 ಕಿಲೋಮೀಟ್ರು ಇದು ಲೊಕೇಶನ್ನು. ಟೋಟಲಾಗಿ 3 ಎಕರೆ ಇದೆ. ಕಮರ್ಷಿಯಲ್ ರೇಟು, ಕಮರ್ಷಿಯಲ್ property, ಇಂಡಸ್ಟ್ರಿಗೆ ಅಥವಾ ಸ್ಕೂಲು ಕಾಲೇಜುಗಳು ಈ ಥರ ಮಾಡಲಿಕ್ಕೆ ಅನುಕೂಲವಾಗಿದೆ. ರೋಡ್ ಪಕ್ಕದಲ್ಲಿರುವಂಥ ಜಾಗ. ಕಮರ್ಷಿಯಲ್ ಇನ್ವೆಸ್ಟ್ಮೆಂಟ್ ಮಾಡುವಂಥವ್ರು ಶಿವಮೊಗ್ಗದಲ್ಲಿ ಫೋನ್ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಬೋದು. ಸಿಟಿ ಲಿಮಿಟ್ ಸರ್ ಇದು. ರೇಟು ನಿಮಗೆ ಎಕರೆ ರೇಟಲ್ಲ, ಗುಂಟೆ ರೇಟಲ್ಲ, ಸ್ಕ್ವೇರ್ ಫೀಟಿಗೆ ರೇಟು. ಸ್ಕ್ವೇರ್ ಫೀಟಿಗೆ 1200 ರೂಪಾಯಿ ಆಗುತ್ತೆ. ಅಂತ ಹೈ ಬಜೆಟಿನ ಇನ್ವೆಸ್ಟರ್ಸ್ ಯಾರಾದರೂ ಇದ್ದರೆ ನನಗೆ ನೇರವಾಗಿ ಫೋನ್ ಮಾಡಿ. ಇಷ್ಟು ಇದರ ಮಾಹಿತಿ. ಇನ್ನು ಲೊಕೇಶನ್ನು ಪ್ಲಸ್ ಬೇರೆ ಎಲ್ಲ ಹೆಚ್ಚಿನ ಡೀಟೇಲ್ನ ಫೋನಲ್ಲಿ ತಿಳಿಸ್ಕೊಡ್ತೀನಿ. Thank you, thank you for watching.